Hi hello, welcome to Sachinkumar Vlogs. ಇವತ್ತು ನಾವು ಮೇಲುಗಡೆ ಹೊಲಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ, ಅಲ್ಲಿ ಆ ಗಿಡ ಕಾಣ್ತೈತಲ್ಲ, ಗುಂಪು ಗಿಡ. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಕೌಲಿ ಅಂದರೆ ಕೆರೆಗೆ ನೀರು. ಶಾರ್ಟ್ ವಿಡಿಯೋದಲ್ಲಿ ನಾನು ಬಿಟ್ಟಿದ್ನಲ್ಲ, ಅದು ಕೆರೆ ಕೌಲಿ ಅಂತ ಅಲ್ಲಿ ತೋರಿಸಿದ್ನಿ ಶಾರ್ಟ್ ವಿಡಿಯೋದಲ್ಲಿ. ಆ ಕೌಲಿ ಇಲ್ಲಿ ಐತಿ. ಇಲ್ಲಿಂದ ನೀರು ಆ ಕಡೆ ಹೋಗಿ ಕೆರೆಗೆ ಸಪ್ಲೈ ಆಗ್ತೈತಿ. ನಾನು ವಿಡಿಯೋ ಮಾಡೋದು ನೋಡಿ ನಮ್ಮ ನಾಯಿ ನನಗೆ ನೋಡಕತ್ತೈತಿ, ಗಾಬರಿ ಆಗ್ಬಿಟ್ಟೈತೆ ಅದು. ಏನು ಮಾಡಕತ್ತ ನೀವು ಒಬ್ಬೊಬ್ಬನೇ ಅಂಥೇಳಿ ತೋರಿಸ್ತೀನಿ ತಡ್ರಿ ಅದನ್ನು. ಇವತ್ತು ನೋಡ್ತಾ ಇತ್ತು, ಇವಾಗ ಅಲ್ಲಿ ಆ ಪಕ್ಷಿ ಬಂದೈತಲ್ರಿ, ಅದಕ್ಕೆ ನೋಡ್ಕೊಂತ ನಿಂತೈತಿ ನೋಡ್ರಿ. ಅಲ್ಲಿ ಓಡೋಯ್ತು ನೋಡ್ರಿ ಅಲ್ಲಿ. ಹಾಂ, ಈ ಕಡೆ ಮೈತದ ಮೈಲಾಕ್ ಬರಾಕತ್ತಾವ ಇವೆಲ್ಲ. ಗಾಳಿನೂ ಜಾಸ್ತಿ ಐತಿ, ರೆಕಾರ್ಡಿಂಗು ಸ್ವಲ್ಪ ಕಷ್ಟ ಆಗ್ತೈತಿ, ಆದರೂ ವಿಡಿಯೋ ಮಾಡ್ತೀನಿ ರೀ, ನೋಡೋಣ. ಮೈಯಾಕತ್ತಾವ ನೋಡ್ರಿ ಎಲ್ಲ. ನಾವು ಈಗ ಹಿಂಗೆ ಮೈಸ್ಕೋತ ಆ ಕಡೆ ಹೋಗ್ಬೇಕು. ಅಲ್ಲಿ ಕೆಳಗಡೆ ಬಿಡ್ತಾ ಇದ್ವಿ ಡೈಲಿ, ಅಲ್ಲಿ ಸ್ವಲ್ಪ ಮೈಲಕ್ಕೇನೂ ಇಲ್ಲ, ರೊಕ್ಕ ಈ ಕಡೆ ತೊಗೊಂಡು ಬಂದೀವಿ, ತೊಗೊಂಬಂದು ಇಲ್ಲೇ ಬಿಡ್ತಾ ಇದ್ದೀವಿ. ಇಲ್ಲಿ ಆದ್ರೆ ಸ್ವಲ್ಪ ಜಾಸ್ತಿ ಮೈತಾವು. ಇವತ್ತು ಇಲ್ಲಿ ಬೇರೆ ಊರನವರು ತೊಗೊಂಡು ಬರಬೇಕಾಗಿತ್ತು ಕುರಿಗಳು, ಅವ್ರ ಜೊತೆ ಸ್ವಲ್ಪ ಕೊಲೆಬ್ರೇಟ್ ಮಾಡಬೇಕಾಗಿತ್ತು. ಬಟ್ ಅವ್ರು ಯಾಕೋ ಬರಲಿಲ್ಲ. ಬಂದ್ರೆ ಅದೇ ಅಲ್ಲಿ ಕೌಲಿ ಐತೆ ನೋಡ್ರಿ, ಅಲ್ಲಿಂದನ ಬರ್ತಾರೆ, ಈ ಕಡೆ ಬರ್ತಾರೆ ಅಂಥೇಳಿ ನಾನು ಹೊಡ್ಕೊಂಬಂದೀನಿ. ಒಬ್ಬನೇ ಬೇಸರ ಆಗ್ತೈತಿ ಕುರಿ ಕಾಯಕ್ಕೆ. ಅವರು ಬಂದುಬಿಟ್ರೆ ಸುಮ್ಮನೆ ಏನೋ ಒಂದು ಮಾತಾಡಿಕೊಂಡು ಇಲ್ಲ ಏನೋ ಮಾಡಿಕೊಂಡು ಕಾಯಕ್ಕೆ ಬರ್ತೈತಿ. ಒಬ್ಬನೇ ಆಗಿದ್ದಕ್ಕೆ ತುಂಬ ಬೇಜಾರಾಗ್ತೈತಿ, ಏನು ಮಾಡೋದು. ವೆದರು ಇವತ್ತು ಸರಿ ಇಲ್ಲ, ಫುಲ್ ತಣ್ಣಗೆ ಗಾಳಿ ಬೀಸಾಕತ್ತೈತ್ರಿ. ಎಷ್ಟು ಕೋಲ್ಡ್ ಬೀಸಾಕತ್ತೈತಿ ಅಂದ್ರೆ ಮೈ ಮೇಲೆ ಹಂಗೆ ನೀರು ಉಕ್ತಂಗೆ ಆಗ್ತೈತಿ, ಅಷ್ಟು ಕೋಲ್ಡ್ ಗಾಳಿ ಬರತೈತಿ. ಇದಕ್ಕೆ ನೆಗಡಿ, ಜ್ವರ, ಹುಷಾರೇ ತಪ್ಪಿಬಿಡ್ತೈತಿ ನೋಡ್ರಿ ಅಂಥ ಒಂದು ಗಾಳಿ. ನೋಡ್ರಿ ನಮ್ಮ ನಾಯಿ ಆ ಹಾಳಿ ಜೊತೆ ಚಕ್ಕಂದ ಆಡಕತ್ತೈತಿ. ಅದನ್ನ ತಿನ್ನೋದು ಅಲ್ಲಿ ನೋಡ್ರಿ, ಬಿಸಾಕೋದು, ಚಕ್ಕಂದಿ ಆಡಕತ್ತೈತಿ. ಅದು ಹಾರಿ ಹೊಂಟೈತಿ ಹಾಳಿ, ಹಂಗೆ ಅದನ್ನು ತಿನ್ಕೋತ ಇದು ಹೊಂಟದ ಚಕ್ಕಂದಿ ಆಡ್ಕೋತ. ಅಲ್ಲೊಂದು ಎರಡು ಮರಿ ಅದಾವ್ರಿ, ಸ್ವಲ್ಪ ಅವಕ್ಕೆ ಹುಷಾರಿಲ್ಲ.
ಏನಾಗೈತಿ ಅಂತ ಗೊತ್ತಿಲ್ಲ, ನೋಡ್ಬೇಕು ಅವಕ್ಕೆ. ನೋಡಿದ್ರು ಅದು ನಮ್ಗೆ ಸಾಲ್ವ್ ಮಾಡೋಕೆ ಆಗ್ತಿಲ್ಲ. ನಿನ್ನೆನೂ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ ರೀ, ಅದು ಯಾಕೋ ಜಾಸ್ತಿ ಜನಕ್ಕೆ ರೀಚ್ ಆಗಲಿಲ್ಲ, ಯಾಕಂತ ಗೊತ್ತಾಗಲಿಲ್ಲ ನನಗೂ. ಆಮೇಲೆ ನೋಡಿದೆ ಮಾರ್ನಿಂಗ್, ಒಬ್ಬರು ನೋಡಿಲ್ಲ ಆ ವಿಡಿಯೋನ. ಯಾಕೆ ಹಿಂಗಾಗ್ತೈತೆ ಹೊಸಬ್ರಿಗೆ, ಹೊಸ ಯೂಟ್ಯೂಬರ್ಸ್ಗಳಿಗೆ, ಆಮೇಲೆ ಹೊಸ ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿ ವ್ಲಾಗ್ ಮಾಡೋರಿಗೆ ಎಲ್ಲ ಹಿಂಗಾದ್ರೆ ಭಾಳ ಕಷ್ಟ ಐತಿ. ವ್ಯೂಸ್ ಹೋಗ್ತಾ ಇಲ್ಲೋ ಏನು ಜನ ಬೇಕು ಅಂತ ನೋಡ್ತಾ ಇಲ್ಲೋ ಗೊತ್ತಿಲ್ಲ. ಎಲ್ಲ ಹೊಸದಾಗಿ ಯೂಟ್ಯೂಬ್ ಮಾಡೋರಿಗೂ ಅದ ಪ್ರಾಬ್ಲಮ್ ಆಗ್ಲಕತ್ತೈತಿ. ಹಿಂಗೆ ಬೆಳೆದವರೇ ಬೆಳಿತಾರೆ, ಹೊಸಬ್ರು ಹೊಸಬ್ರೆಲ್ಲ ಬೆಳೆಯಲ್ಲ ಹಿಂಗಾದ್ರೆ. ಹಿಂಗಾಗೋದ್ರಿಂದ ಹೊಸ ಹೊಸ ಪ್ರತಿಭೆಗಳೆಲ್ಲ ಏನೂ ಬರಲ್ಲ. ನಾವೇ ಅಂತಲ್ಲ, ಯಾರು ಬೇರೆ ಯಾರಾದರೂ ಆಗಿರ್ಬೋದು, ವ್ಲಾಗ್ ಮಾಡೋರು, ಬೇರೆ ಬೇರೆ ಯಾವುದೇ ವಿಡಿಯೋ ಮಾಡೋರು, ಹೊಸಬ್ರಿಗೆ ಸಪೋರ್ಟ್ ಅಷ್ಟು ಸಿಗ್ತಾ ಇಲ್ಲ ಯೂಟ್ಯೂಬ್ನಲ್ಲಿ. ಒಂದು ಭಾಳ ಬೇಜಾರು ಅನಿಸ್ತೈತಿ. ಏನು ಮಾಡೋದು, ರೀಚ್ ಆಗೋವರೆಗೂ ಸ್ವಲ್ಪ ಮಾಡ್ಕೊತ ಹೋಗ್ತಾನೆ ಇರಬೇಕು, ಅದು ಬಿಟ್ಟು ಬೇರೆ ಏನೂ ಆಪ್ಷನ್ನೇ ಇಲ್ಲ.